ಓಕೆ, ಈ ನಡುವೆ BJPಗೆ ಏನು ಹೇಳ್ತಾ ಇದ್ದಾರೆ, ಹೌದಾ ನಾವು ಬೆಳಗಾವಿಗೆ ಬರ್ತೀವಿ ಅಂದರೆ ಅಲ್ಲಿ ಏನಾಯ್ತು ಅವತ್ತು? ಅದು ನೋಡಿ ವೀಕ್ಷಕರೇ, ಒಂದು ಯಾವುದೇ ಒಂದು ಹೆಣ್ಣು ಮಗಳನ್ನು, ಯಾವುದೇ ಹೆಣ್ಣು ಮಗಳನ್ನು ಕೆಟ್ಟ ಪದಗಳಿಂದ, ಅವ್ಯಾಚ್ಯ ಶಬ್ದಗಳಿಂದ ಯಾರಾದರೂ ನಿಂದಿಸಿದರೆ, ಅದು ct ravi ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ನರೇಂದ್ರ ಮೋದಿಯವರಾಗಿರ್ಬೋದು, ಅಥವಾ ಎಲಾನ್ ಮಸ್ಕೆ ಆಗಿರ್ಬೋದು, ನಿಂದಿಸುವಾಗಿಲ್ಲ. ಅದನ್ನು ಖಡಾಖಂಡಿತವಾಗ್ಲೂ ಖಂಡಿಸಬೇಕು ನಿಂದಿಸಿದ್ದರೆ. ಆದರೆ ನಿಂದಿಸಿದ್ದಾರೆ ಅನ್ನುವಂಥ ಆರೋಪ ಮಾಡಿ ತೇಜೋವಧೆ ಮಾಡಿದ್ರು ಕೂಡ ಅದನ್ನು ಖಂಡಿಸಬೇಕು. ಈಗ BJP ಏನು ಹೇಳ್ತಾ ಇದೆ, ಅವತ್ತೇನಾಯಿತು, ct ravi ಅದು ಅಸಂಬದ್ಧ, ct ravi ಅವರ ತಕ್ಷಣ ಆ ರೌಡಿಗಳ ಥರ ಬಂದು ಅಟ್ಯಾಕ್ ಮಾಡಕ್ಕೆ ಬಂದ್ರಲ್ಲ ct ravi ಅವ್ರನ್ನ, ಆಗ ಅವ್ರು ಮಾತಾಡಿದ್ರಲ್ಲ, ಏ ಅಮ್ಮ ಅಕ್ಕ, ಅದು ಹೆಣ್ಣುಮಗಳ ಮೇಲೆ ತಾಯಂದ್ರ ಮೇಲೆ ಮಾಡಿರುವಂಥ ಅವ್ಯಾತ್ಯ ನಿಂದನೆ ಅಲ್ವಾ? ಈಗ BJP ಏನು ಹೇಳ್ತಾ, BJP ನಾವು ಬೆಳಗಾವಿಗೆ ಬರ್ತೀವಿ, ಅಲ್ಲಿಂದ ಪಾದಯಾತ್ರೆ ಮಾಡ್ತೀವಿ. ಅದಕ್ಕೆ lakshmi hebbalkar ಹೇಳಿದ್ದಾರೆ, ಹೌದಾ ನೀವು ಬೆಳಗಾವಿ ಬರ್ತಾ ಇದ್ದೀರಾ, ನಿಮ್ಮ ಬಾಯಿ ಶುದ್ಧ ಮಾಡ್ಕೊಂಬನ್ನಿ ಅಂತ ಹೇಳಿದ್ದಾರಂತೆ. ಬನ್ನಿ ಕೇಳಿಸ್ಕೊಂಬರೋಣ ಅದನ್ನು.
Welcome, most welcome. Belagavi ಚೆನ್ನಮ್ಮನ ನಾಡು, ಬೆಳಗಾವಿ ಚೆನ್ನಮ್ಮನ ನಾಡು. ಇದು ಶಾಂತಿಯ ತೋಟ, ಶಾಂತಿಯ ಬೀಡು. ಇದು ಚಿಕ್ಕಮಗಳೂರಲ್ಲ. ನಿಮ್ಮ ಇದನ್ನ ಮಾಡ್ಕೊಳ್ಳೋಕ್ಕೆ ಬೆಳಗಾವಿಗೆ ನಾಲಿಗೆನ ಸ್ವಚ್ಛ ಇಟ್ಕೊಂಡು, ಬುದ್ಧಿ ಇಟ್ಕೊಂಡು ಯಾರು ಬೇಕಾದರೂ ಬರ್ಬೋದು. Most welcome.
Okay, ಈಗ ಇದಾದ ನಂತರ pralhad joshi ಮಾತಾಡಿದ್ದಾರೆ. pralhad joshi ಏನು ಹೇಳಿದ್ರು, ct ravi ಅವರನ್ನ ಬಂಧಿಸಿ ನೀವು ಅಲ್ಲಿ 4-5 ಜಿಲ್ಲೆಗಳನ್ನು ಸುತ್ತಾಡಿಸಿದ್ರಂತೆ, 300-400 ಕಿಲೋಮೀಟರ್ ಸುತ್ತಾಡಿಸಿದ್ರಂತೆ, ನೀವು ಎನ್ಕೌಂಟರ್ ಮಾಡೋ ಪ್ಲಾನ್ ಮಾಡಿದ್ರಿ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಮತ್ತು BJP ಕೂಡ ಅದನ್ನೇ ಮಾಡ್ತದೆ, ನಿಮಗೆ ct ravi ಅವರನ್ನ ಎನ್ಕೌಂಟರ್ ಮಾಡಬೇಕಾಗಿತ್ತು. ಇದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅರ್ಥ ಆಗ್ತಾ ಇಲ್ಲ, ಬಟ್ ಹೇಳಿದ್ದಂತೂ ನಿಜ, ಕೇಳಿಸ್ಕೊಳ್ಳಿ.
ಏನು ದೌರ್ಜನ್ಯ ಆಗಿದೆ ಹೇಳಿ?
ನನ್ನ ಮೇಲೆ ಎನ್ಕೌಂಟರ್ ಮಾಡಕ್ ಪ್ರಯತ್ನ ಪಟ್ಟರು ಬೆಳಗಾವಿ ಪೊಲೀಸರು.
ನಾಚಿಕೆ ಆಗೋದಿಲ್ಲ ಎನ್ಕೌಂಟ್ರ್ ಅಂತ. ಎನ್ಕೌಂಟ್ರು ಏನ್ರಿ? ಎನ್ಕೌಂಟ್ರದ್ದು ಶಬ್ದ ಏನಿದು? ಎನ್ಕೌಂಟ್ರ್ ಅರ್ಥ ಏನು? ರಾಜಕಾರಣ ಮಾಡಕ್ ಹೊಂಟಿದ್ದೀರಾ? ಒಂದು ಮಹಿಳೆಗೆ ಇವತ್ತು ಅನ್ಯಾಯ ಆಗಿದೆ. ಯಾವ ಮಹಿಳೆ? ಈ ರಾಜ್ಯದ ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಬ್ಬ ಸಚಿವೆಗೆ ಅನ್ಯಾಯ ಆಗಿದೆ. ಅದ್ರ ಬಗ್ಗೆ ವಿಚಾರ ಮಾಡೋದು ಬಿಟ್ಟು ಎಲ್ಲಿ ಇಡೀ Karnataka ರಾಜ್ಯದ ಜನ ನಮಗೆ ಚೀಮಾರಿ ಹಾಕ್ತಾರೆ ನಿಮಗೆ ಅಂತ ತಿಳ್ಕೊಂಡು ಇವತ್ತು ಉಲ್ಟಾ ನಮ್ಮ ಮೇಲೆ ಹೇಳಕ್ ಬಂದಿದ್ದೀರಾ?
ಸದನದ ಒಳಗಡೆ ಹಲ್ಲೆ ನಡೆಯುವಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅಂದರೆ ಕಾನೂನು ವ್ಯವಸ್ಥೆ ಎಲ್ಲಿಗೆ ಹೊರಟಿದೆ? ಇದನ್ನ ಪ್ರತಿಭಟಿಸಿನೇ ನಾವಲ್ಲಿ ಕೂತ್ಕೊಂಡಿದ್ದು ಧರಣಿಗೆ. ಧರಣಿ ಆದಂಥ ಸಂದರ್ಭದಲ್ಲಿ ಏನಾಯಿತು? ಧರಣಿ ಆದಂಥ ಸಂದರ್ಭದಲ್ಲಿ ನಮ್ಮೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ರು. ಆದರೆ ct ravi ಅವ್ರನ್ನ ನಮ್ಮನ್ನ ಪ್ರತ್ಯೇಕಗೊಳಿಸಿ ಅವರನ್ನೇ ಬೇರೆ ಜಾಗಕ್ಕೆ ಯಾಕೆ ಕರ್ಕೊಂಡೋದ್ರು? ಇಳಿಬೇಕು ಬಲವಂತವಾಗಿ. ಅಷ್ಟು ಇಳಿದ್ಮೇಲೆ ನೀ ಏನು ಹೇಳ್ಬೇಕು? ಏನು ಮಾತಾಡ್ತಾ ಇರಲಿಲ್ಲ.
ಏನು ನಾವು ಯಾಕೆ ಇಳಿಬೇಕು, ನಾವು ಯಾಕೆ ಗಾಡಿ ಬದಲಾಯಿಸಬೇಕು, ಇಂಥ ಜಾಗದಲ್ಲಿ ಯಾಕೆ ತಂದಿದ್ದೀರಿ ನಮ್ಮ ಪ್ರಶ್ನೆ ಆಗಿತ್ತು. ನಮ್ಮ ಧ್ವನಿ ಗಟ್ಟಿ ಇತ್ತು.
ಬಲವಂತವಾಗಿ ಆ ಕಗ್ಗತ್ಲಲ್ಲಿ ಇಳಿಸ್ತಾ ಇದ್ರು ತಮ್ಮನ್ನ.
ಗಾಡಿ ನಿಲ್ಲಿಸ್ತಿದ್ರು, ಇನ್ಸ್ಟ್ರಕ್ಷನ್ಸ್ ತಗೋತಿದ್ರು, ಅವ್ರಿಗೇನು
ಕೇಳಿಸ್ತಾ ಇದೆ, ರೈಟ್? 4 ಬಾರಿ ಇವರು ಕೊಲೆಗಾರ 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 ಅಂತ 4 ಬಾರಿ ಹೇಳ್ತಾರೆ. ನಿಮ್ಗೆ ಗೊತ್ತಿದೆ ಯಾವ ಕಾರಣಕ್ಕೆ ಹೇಳಿದ್ರು ಅಂತೇಳಿ. ಯಾಕಂದರೆ ರಾಹುಲ್ ಗಾಂಧಿ ಅವರನ್ನ ಡ್ರಗ್ ಎಡಿಕ್ಟ್, ಡ್ರಗ್ ಎಡಿಕ್ಟ್ ಅಂತ ಅವ್ರು ಹೇಳಿದ್ರು, ಇವರು ಟ್ರಿಗರ್ ಆಗ್ತಾರೆ, ಕೊಲೆಗಾರ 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 ಅಂತ ಹೇಳ್ತಾರೆ. ಓಕೆ, ಕೊಲೆಗಾರ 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 ಅಂತ ಹೇಳ್ತಾ ಹೇಳ್ತಾ ct ravi ಅವರನ್ನು ಟ್ರಿಗರ್ ಮಾಡಿದ್ರ ಸಚಿವೆ. ಅವ್ರೇನು ಹೇಳಿದ್ರು? See, the thing is very clear. Amit Shah ಅವರು ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಅವರ ವಿಚಾರವನ್ನು ಮಾತಾಡಿದರು. ಅಂಬೇಡ್ಕರ್ ಏ ತೋ ಏಕ್ ವ್ಯಸನ್ ಬನ್ ಗಯಾ, ಅಂಬೇಡ್ಕರ್ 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 ಇತ್ನಾ ಬಾರ್ ಭಗವಾನ್ ಕಾ ನಾಮ್ ಲೇತೆ ತೋ ಸ್ವರ್ಗ ಪ್ರಾಪ್ತ ಹೋತಾ ತಾ ಅಂತ ಅಂದ್ಬಿಟ್ರು. ಇಂಡಿ ಮೈತ್ರಿಕೂಟ ಅದನ್ನ ಇಟ್ಕೊಂಡು ನೋಡ್ರಿ, ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಈ ಥರ ಮಾತಾಡಿದ್ರು. ಅಮಿತ್ ಶಾ ಮರುದಿವಸ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೇನು? ಇಲ್ಲ, ನಾನು ಹೇಳಿದ್ದು ಕಾಂಗ್ರೆಸ್ ನೀವು ಅಂಬೇಡ್ಕರ್ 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 ಅಂತೇಳಿ ನೀವು ಅವರನ್ನು ಮಾತಾಡ್ತೀರಲ್ವಾ, ನಿಮಗೆ ಉದ್ದೇಶ ಇತ್ತಾ ಅನ್ನೋದನ್ನು ನಾನು ಹೇಳಿದೆ, ನೀವು ಅರ್ಧ ಕಟ್ ಮಾಡಿ ಹಾಕಿದ್ದೀರಿ. ಸೊ ಅದಕ್ಕೆ ಪರ ವಿರೋಧವಾಗಿ ಇಲ್ಲಿ ಎಲ್ಲಿ ಫೈಟ್ ಆಗ್ತಾ ಇತ್ತು, ಎಲ್ಲಿ ಸುವರ್ಣಸೌಧದಲ್ಲಿ. ಆಗ ರಾಹುಲ್ ಗಾಂಧಿ ಬಂದರು, ಅಮಿತ್ ಶಾ ಬಂದರು, ರಾಹುಲ್ ಗಾಂಧಿನ ಡ್ರಗ್ ಅಡಿಕ್ಟ್ ಅಂತ ಇವರಂದರು, ಅವರು ಕೊಲೆಗಾರ ಅಂತಂದರು. ಅದಕ್ಕೆ ಟ್ರಿಗರ್ ಆಗಿ ಅವಾಚ್ಯ ಪದಗಳನ್ನು ಬಳಸಿದ್ರ ಅನ್ನುವಂಥ ಪಾಯಿಂಟು. ಸಚಿವ ಮಾತಿನ ಬೆನ್ನಲ್ಲೇ ಕೆರಳಿದ ಪರಿಷತ್ ಸದಸ್ಯ ಕೊಲೆಗಾರ ಅಂತ ಹೇಳಿದಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಈ ವಿಡಿಯೋದಲ್ಲಿ ಅದರ ಆಡಿಯೋ ಸ್ಪಷ್ಟವಾಗಿ ಕೇಳ್ತಾ ಇದೆ. ಅದು ಮೊನ್ನೆ ಕೂಡ ನಾವು ಕೇಳಿಸಿದ್ವಿ. ಆದರೆ ಆ ವಿಡಿಯೋ ಸತ್ಯನಾ ಅಥವಾ ಯಾರೋ ಎಕ್ಸ್ಟ್ರಾ ಸೇರಿಸಿರ್ಬೋದೋ, ಸತ್ಯನೋ ಮಿಥ್ಯನೋ ಗೊತ್ತಿಲ್ಲ, ಕೇಳಿಸಿದೆ ನಿಜ. ಈಗ ಆವತ್ತು ಈಗ ನೂತನ MP Pakistan ಜಿಂದಾಬಾದ್ ಅನ್ನೋದು ನಮಗೆ ಕೇಳಿಸಿತ್ತು. ನಾವು ಅದನ್ನು ಭಾಳ ದೊಡ್ಡ ಮಟ್ಟ, ರಿಪಬ್ಲಿಕನ್ ಭಾಳ ದೊಡ್ಡ ಮಟ್ಟದಲ್ಲಿ ಅದನ್ನು ಎತ್ಕೊಂಡು ಹೋಯ್ತು. ಪ್ರಿಯಾಂಕರಿಗೆ ಮರುದಿವಸ ಹಂಗಾಗಲೇ ಇಲ್ಲ, ಮತ್ತೊಬ್ಬ ನೋ ಹಂಗೆ ಬರಲ್ಲ. FSL report ಬಂತು, ಹೌದು ಅಂತ ಆಯಿತು. ಆ ಕೇಳಿದವರನ್ನು ಒಳಗೆ ಕಳಿಸಿದ್ರು. ನಾವು ಮಾಧ್ಯಮ ಕೂಡ ಏನು ಮಾಡಿದ್ವಿ, ನಮಗೆ ಕೇಳಿಸ್ತಾ ಇದೆ. We are not saying that ಅದು ಕರೆಕ್ಟೋ ಸರಿನೋ ಸತ್ಯನೋ ತಪ್ಪು, ಹಿಂಗೊಂದು ಕೇಳಿಸ್ತಾ ಇದೆಯಪ್ಪ. ಅವನೇನೋ ನಮ್ಮದು ಕೂಡ ಕ್ವಶನ್ ಮಾರ್ಕೆ. ಅಲ್ಲಿ ಆ ಪದ ಬಳಸಿದ್ರ ಅಥವಾ ಈಗ ಫ್ರಸ್ಟ್ರೇಷನ್ಗೆ ಫ್ರಸ್ಟ್ರೇಟ್ ಅಂತ ಬಳಸ್ತಾರೆ, ಅದು BJP ಹೇಳೋದು. ಇಲ್ಲ, ಅದು ಫ್ರಸ್ಟ್ರೇಟ್ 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 ಅಂತ ಬಳಸಿದ್ರು. ಕಾಂಗ್ರೆಸ್ ನೋ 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 ಆ ಪದ ಬಳಸಿದ್ದಲ್ಲ, ನೀ ಇದೇ ಪದ ಬಳಸಿದ್ದು. ಅದೇನೋ ಅಸಂವಿಧಾನಿಕ ಪದ ಇದೆ, ಅವ್ಯಾಚ. ಆದರೆ ವಿಡಿಯೋ ಸತ್ಯಮಿತೆ ಗೊತ್ತಿಲ್ಲ, ಸಚಿವ ರಿಲೀಸ್ ಮಾಡಿದ ವಿಡಿಯೋ ಲೆಕ್ಕಕ್ಕಿಲ್ಲ ಅಂತ ಸಭಾಪತಿಗಳು ಹೇಳ್ಬಿಟ್ರು. ಅದನ್ನು ನಾನು ಹೇಳ್ತಿರೋದು. ಆಗ ನೀವು ಕೇಳ್ಬೋದು ಸಪೋರ್ಟ್ ಮಾಡಿದ್ರ ಅಂತ. ಈಗ ಸಭಾಪತಿಗಳ ರೂಲಿಂಗ್ ಪ್ರಕಾರ ಹೋದರೆ, ಈಗ ನಾನು ಇಲ್ಲಿ ನ್ಯೂಸ್ ಮುಗಿಸಿದ ನಂತರ, ಓಕೆ 10 ಗಂಟೆಗೆ ನಾನು ನ್ಯೂಸ್, ಓಕೆ ಕಾರ್ಯಕ್ರಮ ಸಮಾಪ್ತವಾಯಿತು, Karnataka ಪ್ರೈಮ್ ಟೈಮ್ ನಾಳೆ ಸಿಗೋಣ ಅಂತ ಹೇಳಿದ ನಂತರ ಯಾರೋ ಬಂದು ಇಲ್ಲ ಪ್ರೈಮ್ ಟೈಮಲ್ಲಿ ಸುದ್ದಿ ಅಂತ ಹೇಳಿದರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ದಂಗೆ. ಇದು ನಾನು ಮುಗಿಸಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ, ಅವರು ಮಾತಾಡ್ಕೊಂಡಿದ್ದಾರೆ, ಆ ಸುದ್ದಿ ಬರುತ್ತಾ ಅಥವಾ ಯಾವುದು? ನನ್ನ ಪ್ರಕಾರ ಪ್ರತಿಯೊಬ್ಬ ಮಂತ್ರಿ ಯಾರೇ ಮಾತಾಡ್ತಾ ಇರಲಿ, ಅಲ್ಲಿ ಒಂದು 10 ಜನ ಇರ್ತಾರೆ ಸೆಕ್ರೆಟರಿಗಳು, ಅದನ್ನು ಬರಿತಾ ಇರ್ತಾರೆ ಶಾರ್ಟ್ ಹ್ಯಾಂಡಲ್ಲಿ, ಟಕ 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 ಟಕ, ಕಡತಕ್ಕೆ ಹಾಕ್ಬೇಡಿ ಕಡತಕ್ಕೆ ಹಾಕ್ಬೇಡಿ ಅಂತ ಅವ್ರಿಗೆ ಹೇಳೋದು. ಒಬ್ಬ ಮುಖ್ಯಮಂತ್ರಿಗೆ ಇಬ್ಬರು ಫಾಲೋ ಮಾಡ್ತಾ ಇರ್ತಾರೆ, ಅಲ್ಲಿ ವಿರೋಧ ಪಕ್ಷದ ನಾಯಕನಿಗೆ ಇಬ್ಬರು ಫಾಲೋ ಮಾಡ್ತಾ ಇರ್ತಾರೆ, ಮತ್ತೊಬ್ಬ ಎದ್ದ ತಕ್ಷಣ ಅದಕ್ಕೆ 4 ಜನ ರೆಡಿ ಇರ್ತಾರೆ, ಅವರು ಫಾಲೋ ಮಾಡ್ತಾ ಇರ್ತಾರೆ. ಅಶೋಕ್ ಏನು ಹೇಳಿದ್ರು, ಇವ್ರು ಏನು ಹೇಳಿದ್ರು, ಹಿಂಗೆ ಪ್ರತಿಯೊಬ್ಬರು. ಒಮ್ಮೆ ಅರ್ಜೆಂಟ್ ಅಂತ ಹೇಳಿದ ನಂತರ ಮುಗೀತು, ನಾಳೆಗೆ ಅವರು ಪೆನ್ ಕೆಳಗಿಟ್ರು, ಆಗ ಮಾತಾಡಿದ್ರಲ್ಲ, ಅದಕ್ಕೆ ಯಾರು ಹೊಣೆ? ಇದು ಪ್ರಶ್ನೆ. ಅರ್ಥ ಆಯ್ತಲ್ಲ ನಿಮಗೆ? ಸೊ basavaraj horatti ಮಾತಿನ ಹಿಂದೆ ct ravi ಬೆಂಬಲ ಇದೆಯಾ ಅಂತೇಳಿ ಕಾಂಗ್ರೆಸ್. ಆದರೆ ನಿಜವಾದ ಅರ್ಥಗಾರಿಕೆ ನಾನು ಹೇಳಿದ್ನಲ್ಲ, ಅವ್ರು ಹೇಳಿರ್ಬೋದು, ನೋಡ್ರಪ್ಪ ನಾನು ಇರುವ ತನಕ ಕಡತಕ್ಕೆ ಅದು ಹೋಗಿಲ್ಲ, ಯಾಕಂದ್ರೆ ಯಾರು ಬರ್ದಿಲ್ಲ ಅದನ್ನು. ನಾನು ಸೀಟಿನಿಂದ ಎದ್ದೋದ್ರ ನಂತರ ನೀವು ಬೈಕೊಂಡಿದ್ರೆ ನಾನೇನು ಮಾಡಲಿ ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ರ. ರಾಜಕೀಯ ಕೆಸರಚಾಟದ ಮಧ್ಯೆ ವಿಡಿಯೋ ಗಿಮಿಕ್ ಹೊಸ ಕಿರಿಕ್ ಶುರುವಾಗಿದೆ.